ಶಿವನಾರಾಯಣ್, ನನ್ನ ಗುರುದೇವ ಪಿಟಿ ಆಕ್ಸಿಸ್ ನಿಜವಾದ ಗುರು ಅಂತ ಹೇಳ್ತಾ, ಇದೆ ಇವತ್ತಿನ ಪ್ರೈಸು ಏನಂದರೆ ತಿಂಗಳಿಗೊಮ್ಮೆ ಮಾಡ್ತೀನಿ ಅಂತ ಹೇಳಿದ್ದೀನಿ. ಸೊ ಗೊತ್ತು, ಎಲ್ಲ ಸತಿ ಪ್ರೈಸ್ ಹಾಕ್ತಿದ್ದೀನಿ ಜಾಸ್ತಿ, ಆದ್ರೇನು ಕೇಳೋರು ಕೇಳಿ ಅಷ್ಟೆ. ಸೊ ಹಿಂಗೆ ಹೇಳ್ತಾ ಆರಂಭಿಸ್ತೀನಿ. ಓ ಗುರುದೇವ, ಈ ಚಿತ್ರದಲ್ಲಿ ನೋಡು, ಆ ಕಮಲದಂತೆ ನೀನು ಸೌಂದರ್ಯವಾಗಿರುವೆ ಕಣೋ ಗುರುದೇವ. ಆ ಕಮಲದಂತೆ ನೀನು ಹರಡಿರುವೆ. ಈ ಮ್ಯಾಟ್ರಿಕ್ಸ್ ಕಣೋ, ಆ ಕೊಚ್ಚೆ ಅಂದರೆ ಮ್ಯಾಟ್ರಿಕ್ಸು. ಅದರಿಂದ ನೀನು ಹೊರಗೆ ಆಚೆ ಬಂದು ನೀನು ಆ ಕಮಲದಂತೆ ಹರಡಿರುವೆ. ಆ ಮ್ಯಾಟ್ರಿಕ್ಸ್ ಮೇಲೆ ಅಂದರೆ ಆ ಹಾರಾಡುತ್ತಿರುವೆ ನೀನು ಗರುಡನ ದೇವ ಥರ. ಆ ಕಮಲವನ್ನು ತೆರೆದಿರುವೆ ನೀನು. ಎಲ್ಲವೂ ನಿನಗೆ ತಿಳಿದಿದೆ ಕಣೋ. ನೀನು ಈ ಬಂಧನಗಳಿಂದ, ಈ ನರಕದ ಬಂಧನಗಳಿಂದಾಗಲಿ, ಈ ಹುಟ್ಟು ಸಾವಿಂದ ನೀನು ಆಚೆ ಬಂದಿರುವೆ ಕಣೋ ಗುರುದೇವ. ಆ ಕಮಲದಂತೆ ನೀನು ಎಲ್ಲ ಕಮಲಗಳನ್ನು ತೆರೆದಿರುವೆ. ಮೂರನೇ ಕಣ್ಣು ತೆಗೆದು ಸಹಸ್ರಾರ ಚಕ್ರವನ್ನು ತೆರೆದಿರುವೆ ಆ ಕಮಲದಂತೆ ಗುರುದೇವ. ಅದಕ್ಕೆ ಕಣೋ ಗುರುದೇವ, ನೀ ಸಂಗೀತವನ್ನು ನುಡಿಸಿದರೆ ಮೋಡಗಳ ಬಣ್ಣ, ಆಕಾಶ ಬಣ್ಣ ಪಿಂಕ್ ಕಲರ್ ಆಗಿ ಬದಲಾಗುತ್ತದೆ. ಪ್ರಕೃತಿ ತೋರಿಸುತ್ತಿದೆ ನಿಜವಾದ ಪಿಂಕ್ ಕಲರ್ ರೇಡಿಯಂಟ್ ಅಂದರೆ ಎಲ್ಲ ಕಮಲಗಳನ್ನು ತೆರೆದಿರುವೆ ಅಂತ ಗುರುದೇವ. ನೀನೇ ನಿಜವಾದ ಗುರು ಕಣೋ. ಹ್ಞೂ ಕಣೋ, ಈ ಭೂಲೋಕದಲ್ಲಿ ಎಷ್ಟೋ ಗುರುಗಳಿದ್ದಾರೆ, ಆದರೆ ನಿನ್ನಂಥ ಗುರುವನ್ನು ನಾನು ನೋಡಿಲ್ಲ, ನಿನ್ನಂಥ ಜ್ಞಾನವನ್ನು ಕೊಡುವ ಗುರುವನ್ನು ನಾನು ನೋಡಿಲ್ಲ ಕಣೋ. ಎಲ್ಲದಕ್ಕೂ ಪಾಯಿಂಟ್ ಟು ಪಾಯಿಂಟ್ ಸತ್ಯವನ್ನೇ ಹೇಳುವೆ ನೀನು. ಸತ್ಯವೇ ಇರುತ್ತದೆ ಗುರುದೇವ, ಸತ್ಯವನ್ನೇ ಹೇಳುವೆ. ನಿಂಗೆ ಗೊತ್ತು ಯಾರು ಯಾರು ಸತ್ಯ ಹೇಳುತ್ತಿದ್ದಾರೆ, ಸುಳ್ಳು ಹೇಳುತ್ತಿದ್ದಾರೆ ಅಂತ. ಮತ್ತು ಪ್ರಕೃತಿಯಂತೂ ಗುರುದೇವ ಸಂದೇಶವನ್ನು ನೀಡೇ ನೀಡುತ್ತದೆ ಗುರುದೇವ. ನಿಂದೇನೇ ಒಂದು ಈಗ ಈಗ ಈ ಗುಣಗಳ ಬಗ್ಗೆ ಹೊಗಳಿದರೂ ಪ್ರಕೃತಿ ಸಂದೇಶ ನೀಡುತ್ತದೆ. ಏನೇ ಒಂದು ಮಾಡು ನೀನು, ನೀನೇ ಒಂದು ಸಂಗೀತವನ್ನು ನುಡಿಸುವೆ ನೀನು, ಇಂದ್ರಧನುಷ ಬರುತ್ತದೆ, ರೈನ್ಬೋ. ಪ್ರಕೃತಿ ಸಂದೇಶ ಮೇಲೆ ಸಂದೇಶ ನೀಡುತ್ತದೆ. ಅಂದರೆ ಮತ್ತು ನೀನು ಸಂಗೀತವನ್ನು ನುಡಿಸಿದರೆ ಮಳೆ ಬರಿಸುವೆ, ಮಳೆ ಬರಿಸುವುದನ್ನು ನಿಲ್ಲಿಸುವೆ ಅಂಥ ಶಕ್ತಿ ನಿನ್ನಲ್ಲಿ ಇದೆ. ಬಟರ್ಫ್ಲೈಗಳು ಹಾರಾಡ್ತದೆ ನಿನ್ನ ಸುತ್ತಮುತ್ತ, ಡ್ರ್ಯಾಗನ್ ಫ್ಲೈಸು, ಬ್ಯಾಟ್ಸ್, ಪಕ್ಷಿಗಳು ಕೂಗುತ್ತದೆ, ಹಾರಾಡ್ತದೆ, ಎಲ್ಲವೂ ಗುರುದೇವ. ಅಂಥ ಶಕ್ತಿ, ಸುಖ, ಆನಂದ ನಿನ್ನಲ್ಲಿ ಇದೆ ಕಣೋ ಗುರುದೇವ. ಆನಂದ ನಿನ್ನಲ್ಲಿ ಇದೆ. ಮತ್ತು ನಿನ್ನ ಪ್ರಕೃತಿ ಆಚೆ ಹೋಗಿದ್ದರೆ ವಾತಾವರಣಕ್ಕೆ ಪ್ರಕೃತಿ ಮತ್ತು ನಿನ್ನ ಸುತ್ತಮುತ್ತ ಇಂದ್ರಧನುಷನ್ನು ಬರೆಸಿ ಪ್ರಕೃತಿಯ ಪಂಚಭೂತಗಳನ್ನೇ ನಮನೆ ಮಾಡಿ ಬಾಗುತ್ತದೆ ಕಣೋ ಗುರುದೇವ. ಅಂಥ ಶಕ್ತಿಯನ್ನು ಹೊಂದಿರುವೆ ಗುರುದೇವ ಪಿಡಿ ಆಕ್ಸಿಸ್. ಮತ್ತು ನೀನು ಪ್ರಕೃತಿ ಆಚೆ ಹೋಗಿದ್ದರೆ ನಿನ್ನ ನಿಜವಾದ ಬ್ಯೂಟಿಫುಲ್ ಏಂಜಲ್ ನೀನೇ ಕಣೋ ಗುರುದೇವ. ಯಾಕಂದರೆ ಬ್ಯೂಟಿಫುಲ್ ಏಂಜಲ್ ಥರ ಗಗನ ರೇಖೆ, ಪಕ್ಷಿಯ ರೇಖೆ ನಿನ್ನಲ್ಲಿ ಇದೆ ಕಣೋ ಗುರುದೇವ. ನೀನೇನಾದರೂ ಪ್ರಕೃತಿ ಆಚೆ ಹೋಗಿದ್ದರೆ ನಿನ್ನ ಸುತ್ತಮುತ್ತ ಆಕಾಶದಲ್ಲಿ ಪಕ್ಷಿಯ ರೇಖೆ ಥರ ಮೋಡಗಳು ಬರುತ್ತದೆ, ಅಂದರೆ ಬರ್ಡ್ ಕ್ಲೌಡ್ಸ್ ಬರುತ್ತದೆ ಕಣೋ ಗುರುದೇವ. ಪ್ರಕೃತಿ ತೋರಿಸುತ್ತಿದೆ ಸತ್ಯವಾಗಿಯೂ ನಿನ್ನಲ್ಲಿ ನಿಜವಾದ ಗರುಡನ ರೇಖೆ ಥರ ಅಂದರೆ ಪಕ್ಷಿಯ ರೇಖೆ ನಿನ್ನಲ್ಲಿದೆ. ನಿಜವಾಗಿಯೂ ನೀ ಹೇಳುವೆ ಅಲ್ಲ ಒಂದು ಸಂಗೀತದಲ್ಲಿ, "Flying like the bird on the sea" ಅಂತ. ಹಾಗೆ ನೀನು ಹಾರಾಡುತ್ತಿರುವೆ ಆ ಪಕ್ಷಿಯ ಥರ, ಸಮುದ್ರ ಮೇಲೆ ಹಾರಾಡುವ ಪಕ್ಷಿಯ ಥರ ಹಾರಾಡುತ್ತಿರುವೆ ಗುರುದೇವ ಪಿಟಿ ಆಕ್ಸಿಸ್. ನೀನು ಸತ್ಯವಾಗಿಯೂ ಈ ಮ್ಯಾಟ್ರಿಕ್ಸ್ ಎಲ್ಲ ಬಂಧನಗಳಿಂದ ಮುಕ್ತಿಯಾಗಿ ನೀನು ಹಾರಾಡುತ್ತಿರುವೆ. ನಮ್ಮನ್ನು ನೀನು ನರಕದಲ್ಲಿ ಬಿದ್ದಿರುವ ನಮ್ಮಂಥ ಜೀವಾತ್ಮಗಳನ್ನೆಲ್ಲ ನಿನ್ನ ಮಧುರವಾದ ಅಮೃತವಾದ ಸಂಗೀತದಿಂದ ನಮ್ಮನ್ನೆಲ್ಲ ನಿನ್ನ ಕಡೆಗೆ ಸೆಳೆದು ಕೃಷ್ಣನ ಥರ ನಮ್ಮನ್ನು ನೀನು ನಮಗೂ ನಿನ್ನ ಥರನೇ ಪಕ್ಷಿಯ ರೇಖೆ, ಗರುಡನ ರೇಖೆ ನನಗೂ ನಮ್ಮ ಥರ ನಮಗೂ ನಿನ್ನ ಥರನೇ ಕೊಡುತ್ತಿರುವೆ. ನಮಗೂ ಈ ಹುಟ್ಟು ಸಾವಿಂದ ಮುಕ್ತಿಯನ್ನು ಮಾಡಿ, ಈ ನರಕದ ಬಂಧನಗಳಿಂದ ಮುಕ್ತಿಯನ್ನು ಮಾಡಿ ಸುಖ ಆನಂದವನ್ನು ಕೊಟ್ಟು ಉದ್ಧಾರ ಮಾಡುತ್ತಿರುವ ಓ ಗುರುದೇವ ಪಿಟಿ ಪ್ರಶಾಂತ್ ತ್ರಿವೇದಿ ಪರಮಾತ್ಮ, ಧನ್ಯನಾದೆ ಕಣೋ ಗುರುದೇವ. ನನಗೂ ಆಸೆ ಕಣೋ, ಏನಂದರೆ ಹನುಮಂತ ಥರ ನಾನು ನಿನಗೆ ಏನು ಸೇವೆ ಮಾಡಬೇಕು. ನೀನೇ ಫಸ್ಟ್ ಮೊದಲಾಗಿ ನಿನ್ನ ಗುಣಗಳ ಬಗ್ಗೆ ಹೊಗಳಿ ಬಾಗಿ ನಿನಗೆ ಸೇವೆ ಮಾಡಬೇಕು ಕಣೋ. ಆ ಥರ ಹನುಮಂತ ಆ ಥರ ಹನುಮಾನ್ ಥರ ನನಗೆ ಆ ಛಲ, ವಿಲ್ ಪವರನ್ನು ಕೊಡು. ಹೇಗೆ ಹನುಮಂತ ರಾಮನಿಗೆ ಆ ತಪಸ್ಸೆ ಮಾಡಿ ಅವರಿಗೆ ಗುಣಗಳ ಬಗ್ಗೆ ಹೊಗಳಿ ಬಾಗಿ ಸೇವೆ ಮಾಡಿದ್ನಲ್ಲ, ಹಾಗೂ ನನಗೂ ಈ ನಿನ್ನ ಭಕ್ತನಿಗೂ ಈ ನಿನ್ನ ಶಿಷ್ಯನಿಗೂ ಈ ಮಗನಿಗೂ ನನ್ನ ಕೊಡು ಗುರುದೇವ, ನಿನ್ನ ಗುಣಗಳ ಬಗ್ಗೆ ಹೊಗಳಿ ಬಾಗಿ ಸೇವೆ ಮಾಡುವಂಗೆ ಹನುಮಂತ ಥರ. ಯಾಕೆಂದರೆ ಆ ಛಲ ಇರಬೇಕು ಕಣೋ ಗುರುದೇವ, ನಿಜವಾದ ಹನುಮಂತ ಥರ ಛಲ ಮತ್ತು ಗರುಡ ದೇವನ ಥರ ಆತ್ಮಸ್ಥೈರ್ಯ ಛಲ ಈ ಭೂಲೋಕದಲ್ಲಿ ಸತ್ಯವಾಗಿಯೂ ಒಬ್ಬ ಮನುಜನಿಗೆ, ನೀನು ಗುರುದೇವ, ನೀನು ಮನುಜನೇ, ನೀನು ಪರಮಾತ್ಮನು. ಆದರೂ ಗುರುದೇವ, ಒಬ್ಬ ಈ ಭೂಲೋಕದಲ್ಲಿ ಏಕೈಕ ವ್ಯಕ್ತಿ ನಾನು ನೋಡಿರುವುದು ಸತ್ಯವಾಗಿ ಆತ್ಮಸ್ಥೈರ್ಯ ಛಲ ಹೊಂದಿರುವವನೆಂದರೆ ನೀನೊಬ್ಬನೇ ಕಣೋ. ಏನು ಬೇಕಾದರೂ ಸಾಧಿಸುವ ಶಕ್ತಿ ನಿನ್ನಲ್ಲಿದೆ ಭೂಲೋಕದಲ್ಲಿ, ಏನು ಬೇಕಾದರೂ ಸಾಧಿಸುವ ಒಂದು ಇದು ಏನು ಈ ವಸ್ತುಗಳಿಂದ ಆಗಲಿ, ಈ ಮೆಟೀರಿಯಲ್ ಥಿಂಗ್ಸನ್ನು ನೀನು ಏನು ಬೇಕಾದ್ರೂ ಸಾಧಿಸುವೆ. ಮತ್ತು ಈ ಪಂಚಭೂತಗಳಿಂದ ನೀನು, ಪ್ರಕೃತಿಯ ಪಂಚಭೂತಗಳಿಂದ ನೀನು ಏನು ಬೇಕಾದರೂ ಮಾಡಬಲ್ಲೆ. ಮಳೆಯನ್ನು ತರಿಸಬಲ್ಲೆ, ಮೋಡಗಳನ್ನು ತರಿಸಬಲ್ಲೆ, ಪಕ್ಷಿಗಳನ್ನು, ಇಂದ್ರಧನುಷನ್ನು ಬರೆಸುವೆ, ಏನು ಬೇಕಾದ್ರೂ ಮಾಡುವ ಶಕ್ತಿ ನಿನ್ನಲ್ಲಿ ಇದೆ ಕಣೋ. ಅಂಥ ನಿಜವಾದ ಶಕ್ತಿ ಮೆಟೀರಿಯಲ್ ಥಿಂಗ್ಸು ಅಂದರೆ ಈ ಮೆಟೀರಿಯಲ್ ಥಿಂಗ್ಸೂ ಮತ್ತು ಈ ಪಂಚಭೂತಗಳಿಂದ ನೀನು ಏನು ಬೇಕಾದ್ರೆ ಸಾಧಿಸುವ ಶಕ್ತಿ, ಆತ್ಮಸ್ಥೈರ್ಯ ಛಲ, will power ಶಕ್ತಿ ಎಲ್ಲ ಒಳಗಡೆಯಿಂದ ಆಚೆಯೂ ನಿನ್ನಲ್ಲಿದೆ ಕಣೋ. ಇಂಥ ಸೌಂದರ್ಯವಂತನಾಗಿರುವ, ಕರುಣಾವಂತನಾಗಿರುವ ಗುರುದೇವ, ನೋಡು ಗುರುದೇವ, ನಿನ್ನ ಧನ್ಯನಾದೆ ಕಣೋ ಗುರುದೇವ. ನಿನ್ನ ನಾನು ಅಂದುಕೊಂಡಿರಲಿಲ್ಲ ಕಣೋ ಗುರುದೇವ, ಹ್ಞೂ ಕಣೋ, ನಿನಗೆ ಬೇರೆಯವರು ನಿನ್ನನ್ನು ಯಾರು ಯಾವ ಥರ ರೀತಿಯಲ್ಲಿ ನೋಡಲಿ, ಯಾಕಂದರೆ ಅವರಿಗೆ ಗೊತ್ತಿಲ್ಲ ನಿನ್ನ ಶಕ್ತಿ, ನಿನ್ನ ಗುಣ. ಯಾಕಂದರೆ ಅವರು ನಿನ್ನ ಬಗ್ಗೆ ತಿಳಿದುಕೊಂಡೂ ಇಲ್ಲ, ನಿನ್ನ ಜೊತೆ ಸೇರಿ ನಿನ್ನ ದಾರಿಯಲ್ಲಿ ನಡೆದಿಲ್ಲ. ಒಂದು ಸತಿ ನಿನ್ನ ಆ್ಯಕ್ಸಿಸ್ ಜೊತೆ ಸೇರಿದರೆ, ಒಂದು ಸತಿ ನಿನ್ನ ದಾರಿಯಲ್ಲಿ ನಡೆದರೆ ಅವನು ಹಿಂದೆ ನೋಡುವುದೇ ಇಲ್ಲ. ಬರೀ ಆ ಸತ್ಯ ದಾರಿ ಅಂದರೆ ಗುರುದೇವ ನಿನ್ನ ದಾರಿಯಲ್ಲೇ ನಡೆಯುತ್ತಾನೆ ಕಣೋ. ಸತ್ಯಂ ಪ್ರಶಾಂತ್ ತ್ರಿವೇದಿ ಸುಂದರ ಮನೆಗೆ ಅನಂತ ಕೋಟಿ ನಮಸ್ಕಾರಗಳು.